ನಮಸ್ಕಾರ. ಇಲ್ಲಿ ಬಂದಿರುವಂಥ ನಮ್ಮ ಎ I C secretary ಆದಂಥ ನಮ್ಮ ಅಭಿಷೇಕ್ ದತ್ತಾಜಿ ದತ್ತಾಜಿಯವರೇ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಆ, ಪ್ರಧಾನ ಕಾರ್ಯದರ್ಶಿಯಾದಂಥ ವೆಂಕಟೇಶಣ್ಣನವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಲಕ್ಷ್ಮಣಣ್ಣನವರೇ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಅಮಾನಲ್ಲವರೇ, ನಮ್ಮ ಒ ಬಿ ಸಿ ಉಪಾಧ್ಯಕ್ಷರಾದಂಥ ನೀಲಕ್ಕಣ್ಣವರೇ ನೀಲಕ್ಕ ಅವರೇ, ಇನ್ನೂ ಇಲ್ಲಿ ಅನೇಕ ಗಣ್ಯರಿದ್ದಾರೆ. ದಯವಿಟ್ಟು ಕ್ಷಮಿಸಿ, ಅನ್ಯತಾ ಭಾವಿಸಬೇಡಿ. ಹೆಸರಲ್ಲಿ ಹೇಳ್ಕೊಂಡು ಹೋದ್ರೆ ನಮಗೆ ಎಲ್ಲ ನನಗೆ ಲೀಡರ್ಗಳೇ. ಅದರಿಂದ ನಾನು ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಈ ಕಾರ್ಯಕ್ರಮದ ಬಗ್ಗೆ ನನಗೆ ರಾತ್ರಿ ಗೊತ್ತಾಗಿದ್ದು. ಒಂದು ಇಂಪಾರ್ಟೆಂಟ್ ಲೀಡರ್ಗಳು ಮಾತ್ರ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗ ಎಲ್ಲರೂ ನಮಗೆ ಇಂಪಾರ್ಟೆಂಟ್, ಎಲ್ಲ ಲೀಡರ್ ಕೂಡ ನಮಗೆ. ಇಲ್ಲಿ ನಾವು ಸೋತಿದ್ದೀವಿ. ಸೋತ ಮೇಲೆ ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ನಮಗೆ ತುಂಬಾ ತೊಂದರೆಗಳಾಗುತ್ತೆ. ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ಈಗ ಒಬ್ಬರು ಸ್ಯಾಟಿಸ್ಫೈ ಆದಾಗ ಇನ್ನೊಬ್ಬರು ಗುಂಪುಗಾರಿಕೆ ಮಾಡುವಂತ ಸಂದರ್ಭಗಳು ಉದ್ಭವ ಆಗ್ತವೆ. ದಯವಿಟ್ಟು ಎಲ್ಲರಿಗೂ ಅವಕಾಶಗಳಿರುತ್ತೆ, ಅವಕಾಶಗಳಿರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ನಾವು ಇಲ್ಲಿ ಪಕ್ಷದ ಸಂಘಟನೆಗೆ ಮಾಡಬೇಕಾದ್ರೆ ನಮಗೆ ಸರ್ಕಾರದಿಂದ ಸಹಕಾರ ತುಂಬಾ ಅಗತ್ಯ. ನನಗೆ ಲ್ಯಾಂಗ್ವೇಜ್ ಬರ್ತದೆ, ಸಾಹೇಬರಿಗೆ ಎಕ್ಸ್ಪ್ಲೈನ್ ಮಾಡಿ ನಾನು ಹೇಳ್ತೀನಿ. ನಮಗೆ ಸ- ಸರ್ಕಾರದಿಂದ ಮತ್ತು ಜಿಲ್ಲಾ ಮಂತ್ರಿಗಳಿಂದ ಎಲ್ರಿಗೂ ನಮಗೆ ಸಹಕಾರ ಅಗತ್ಯ. ನನಗೆ ಇಲ್ಲಿ ಟಿಕೆಟ್ ಕೊಡಕ್ಕೆ ಮೂಲ ಕಾರಣಕರ್ತರಾದಂತ ನಮ್ಮ ಕೊತ್ತೂರು ಮಂಜಣ್ಣನವರು ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಂಜಣ್ಣ ಜೊತೆಗೆ ಇಲ್ಲಿನ ಎಲ್ಲ ಮುಖಂಡರು ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ನನಗೆ ಎಲ್ಲರೂ ಸಹಕಾರ ಮಾಡಿ ಟಿಕೆಟ್ ಕೊಡಿಸು ಈ ಮಟ್ಟಕ್ಕೆ ಬೆಳೆಸಿದ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನಾನಿಲ್ಲಿ ಪಕ್ಷ ಕಟ್ಟಬೇಕಾದ್ರೆ ನನಗೆ ನಮ್ಮ ಪಕ್ಷದ ವತಿಯಿಂದ ಮತ್ತು ಸರ್ಕಾರದಿಂದ ಕೂಡ ನನಗೆ ಸಪೋರ್ಟ್ ಬೇಕು. ಮೊಟ್ಟ ಮೊದಲನೇದಾಗಿ ಪಕ್ಷವನ್ನು ಕಟ್ಟಬೇಕಾದ್ರೆ ಮುನ್ಸೂಚನೆ ಘಟಕಗಳನ್ನು ನಾವು ತುಂಬಿಸಬೇಕು, ನಾಮನಿರ್ದೇಶನಗಳನ್ನು ತುಂಬಿಸಬೇಕು. ನಾನು ಎರಡು ವರ್ಷದಿಂದ ಪ್ರಯತ್ನ ಪಟ್ಟು ಐ ದಯವಿಟ್ಟು ನೀವು ಅನಿತಾ ಭಾವಿಸ್ಬೇಡಿ, ಐದು ಸಲ ನಾನು ಲಿಸ್ಟ್ ಕೊಟ್ಟಿದ್ದೀನಿ. ನಮ್ಮ ಸಾಹೇಬರು ಕೂಡ ನಾನು ಲಿಸ್ಟ್ ಕೊಟ್ಟಿದ್ದೀನಿ. ಇದುವರೆಗೂ ಕೂಡ ನಮಗೆ ಇನ್ನೂ ನಾಮನಿರ್ದೇಶನ ತುಂಬಿದೆ ತುಂಬಿಲ್ಲ. ಈಗ ರೀಸೆಂಟ್ ಆಗಿ ಒಂದು ಹದಿನೈದು ದಿವಸದ ಕೆಳಗಡೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸೈನ್ ಹಾಕೊಂಡಿದ್ದಾರೆ. ಎರಡು ವರ್ಷದಿಂದ ಕಷ್ಟಪಟ್ಟಿದ್ರೆ ಈಗ ಸೈನ್ ಹಾಕೊಂಡಿದ್ದಾರೆ. ವಿಷಯ ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ನನ್ನ ಮೇಲೆ ಹೇಳ್ತಾ ಇದ್ರೆ, ನಾನು ಸಾಹೇಬ್ರ ಮುಂದೆನೆ ಹೇಳ್ತಾ ಇದ್ದೆ, ಸಾಹೇಬರು ಕೂಡ ಲಿಸ್ಟ್ ಕೊಟ್ಟಿದ್ದೀನಿ, ನೀವು ಬೇಕಾದ್ರೆ ಕೇಳ್ಕೊಬೋದು, ಇಲ್ಲಿ ಎದುರುಗಡೆ ಇದ್ದಾರೆ. ಅದರ ಜೊತೆಗೆ ಮುನ್ಸೂಚನೆ ಘಟಕಗಳು ತುಂಬಿದ್ರೆ ನಾವು ಒಂದು ಇನ್ನೂರು ಇನ್ನೂರೈವತ್ತು ಜನಕ್ಕೆ ನಾಮನಿರ್ದೇಶನ ಪೋಸ್ಟ್ ಕೊಟ್ರೆ, ನಾವು ಯಾವುದೋ ಒಂದು ಕಾರ್ಯಕ್ರಮ ಮಾಡಿದಾಗ ನಾವು ಕರೆದ ತಕ್ಷಣ ಬರ್ತಾರೆ, ಪಕ್ಷದ ಉತ್ತೇಜನ ಮಾಡಕ್ಕೆ ನಮ್ಗೆ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ನೀವೆಲ್ಲ ನನಗೆ ಈಗ ಸಹಕಾರ ಮಾಡಿ ಅದನ್ನು ಬೇಗ ಆದಷ್ಟು ಬೇಗ ನೀವು ಅದನ್ನ ತುಂಬಿಸ್ಕೊಟ್ಟು ಆರ್ಡರ್ ಮಾಡಿಕೊಟ್ರೆ ಒಳ್ಳೇದಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವತಿಯಿಂದ ಎಲ್ಲರ ಪರವಾಗಿ ನಾನು ಬೇಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಸುಮಾರು ಮೂವತ್ತು ಇನ್ನೂ ಹೆಚ್ಚಿಗೆ ಮುನ್ಸೂಚನೆ ಘಟಕಗಳಿದೆ. ನಾನು ಕೂಡ ನಾನು ಒಂದು ಲಿಸ್ಟ್ ತಗೊಂಡಿದ್ದೀನಿ. ನಮ್ಮ ಜಿಲ್ಲಾ ಮಂತ್ರಿ, ಜಿಲ್ಲಾ ಅಧ್ಯಕ್ಷರ ಹತ್ರ ಒಂದು ಲಿಸ್ಟ್ ತಗೊಂಡಿದ್ದೀನಿ, ಸರ್ಕಾರದಲ್ಲಿ ಕೂಡ ಒಂದು ಲಿಸ್ಟ್ ತಗೊಂಡಿದ್ದೀನಿ.